ಬೊಡ್ಚಿ ನಿಕುಲ್ ದಾಯಕ್ ನಿಕುಲ್ ದಾಯಕ್ ಈತ್ ಬಂಗಾರ ಪಾತಿರ್ ಬರುತ್ತೆ ಕನ್ನಡ ಪಾತಿರ್ಲೇತ. ಓಕೆ, ನೀವು ಕೂಡ ನೋಡಿ ಎಷ್ಟು ಕೋಳಿ ಇದೆ ಅಂತ. ಎಲ್ರೂ ಕೂತ್ಕೊಂಡಿದ್ದಾರೆ. ಇವಳಿಗೆ ನೋಡಿ ಎಷ್ಟು ಇಂಟ್ರೆಸ್ಟ್. ಅದು ಯಾ- ಯಾರ ಇನ್ನೋನು ಅದು ಯಾರ ತೆಗ್ದಿಟ್ಟದ್ದೆಲ್ಲ. ಆ,
ಒಂಜೇ ಸರಿ, ವರ್ಷಕ್ಕೊಂಜೇ ಸರಿ.
ವರ್ಷಕ್ಕೊಂದೇ ಸಲ. ಅವು ಎಂಚ ತೋಜಿನ ಗೊತ್ತುನಾ ನಿನ್ನ ನಿನ್ನ ಅವು.
ಕನ್ನಡ ಏನು ಟೀಚರ್ ಕಲ್ಪದ್ರೆ ನಿಕ್ಲೆಗ್?
ಚಿಕನ್ ಮಟನ್ ಮಲ್ಪಿನ ಎಂಚ.
ಕುಕುರಿಕು,
ಆ, ನೋಡಿ, ಅದನ್ನು ಅವರಿಗೆ ಅದರ ವಜನನ್ನು ಎತ್ಕೊಳ್ಳಿಕ್ಕೆ ಆಗಲ್ಲ, ಆದ್ರೂ ಕೂಡ ಶೋ ಅಪ್ ಮಾಡ್ತಿದ್ದಾರೆ. Guys, welcome back to my channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಮ್ಮನೆಯ ಕೋಲ ಎಲ್ಲ ಮುಗಿಯಿತು. ಹಾಗೆಯೇ ಯಾರೆಲ್ಲ ಕೋಲದ vlog ನ ನೋಡಲಿಲ್ಲಲ್ಲ, ನನ್ನ ಚಾನಲಲ್ಲಿದೆ, ಪ್ಲೀಸ್ ಹೋಗಿ ನೋಡಿಕೊಂಡು ಬನ್ನಿ, ಆಯಿತಾ? ಹಾಗೆಯೇ ಇವತ್ತು ನಮ್ಮ ಮನೆಯಲ್ಲಿ ತಂಬಿಲ, ಅಂದರೆ ಕೋಲದ್ದು ನೆಕ್ಸ್ಟ್ ಡೇ ನಾವು ತಂಬಿಲ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಅಂದರೆ ಕೋಲ ದಿವಸ ನಾವು ವೆಜ್ ಮಾಡ್ತೀವಲ್ವ, ನೆಕ್ಸ್ಟ್ ಡೇ ನಾವು ಎಲ್ಲ ನಾನ್ ವೆಜ್ ಮಾಡ್ತೀವಿ. ಸೊ ಹಾಗೆ ಇವತ್ತು ತಂಬಿಲ. ಸೊ ಅದರ ವ್ಲಾಗನ್ನು ನಾನು ಹಾಕ್ತಿದ್ದೀನಿ, ನೀವು ಕೂಡ ನೋಡಿ, ಓಕೆ.
ಕೋರಿ ತೊಲ್ಲರ.
ಹಾಯ್, ನಮಸ್ತೆ, ಹೇಗಿದ್ದೀರಾ? ನಿನ್ನೆ ದಿವಸ ತುಂಬಾ ಚೆನ್ನಾಗಿರುವ ಕೋಲ ನೋಡಿದಿರಿ. ಇವತ್ತು ನಾವು ಕೋಳಿಯ ಒಂದು
ಹಾ, ತಂಬಿಲ ತಂಬಿಲ ತಂಬಿಲ.
ನೇನೆ ಚಿಕನ್ ಕೋ ಚಿಕನ್.
ಬೊಡ್ಚಿ ನಿಕುಲ್ ದಾಯಕ್ ನಿಕುಲ್ ದಾಯಕ್ ಈತ್ ಬಂಗಾರ ಪಾತಿರ್ ಬರುತ್ತೆ ಕನ್ನಡ ಪಾತಿರ್ಲೇತ. ನನ್ನ ವಾಯ್ಸ್ ಕೂಡ ಹೋಗಿದೆ ಇವಾಗ. ಇವತ್ತು ನಮ್ಮ ಮನೆಯಲ್ಲಿ ತಂಬಿಲ. ಸೊ ಹಾಗೆ ಎಲ್ರು ಅದು ಕೋಳಿಯನ್ನು ಕ್ಲೀನ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಸೊ ಹಾಗೆ ನೋಡಿ, ಇವಾಗ ತೋರಿಸ್ತೀನಿ. ತುಂಬಾ ಕೋಳಿ ಇದೆ, ಆಲ್ರೆಡಿ ಅಲ್ಲಿ ಕೂತ್ಕೊಂಡಿದ್ದಾರೆ. ಬಟ್ ನನ್ನ ವಾಯ್ಸ್ ಚೆನ್ನಾಗಿಲ್ಲ, ಹೋಗಿದೆ ಆಯ್ತಾ. ಎಷ್ಟೆಲ್ಲ ಕೋಳಿ ಇದೆ ಅಂತ, ತುಂಬಾ ಕೋಳಿ ಇದೆ. ಓಕೆ, ನೀವು ಕೂಡ ನೋಡಿ ಎಷ್ಟು ಕೋಳಿ ಇದೆ ಅಂತ. ಎಲ್ರೂ ಕೂತ್ಕೊಂಡಿದ್ದಾರೆ. ಇವಾಗ ತೋರಿಸ್ತೀನಿ ಪ್ರಾಪರ್ಲಿ. ನೋಡಿ ಎಷ್ಟು ಕೋಳಿ ಇದೆ ಅಂತ. ಬಟ್ I think ಇದು ಕಡಿಮೆನೆ ಇರಬೇಕು ಈ ಸಲ. ಈ ಸಲ ಏರುಲ್ಲೆ ನೆಟ್ಟೆ ಪನ್ಪಿನಕು ಚಂದ್ರನ್ ಉಲ್ಲೆ ಚಂದಣ್ಣ ಲಾಗ್ ಮಲ್ಪರ ಬಂತೆ ದಾಲ ಎಂಕ್ ಇನ್ಫಾರ್ಮೇಶನ್ ಕೊರ್ಪುಜೆ.
ಒಂದು ಈ ಸರ್ತಿ ಒಂದು ನಮ್ಮ ಕೋಡಿ ನೆಟ್ಟಾಯಿನ ಕೋಲ.
ಇದು ನಾ ನಿನ್ನೆ ನಮ್ಮ ಮನೆಯಲ್ಲಿ ಕೋಲ ಇತ್ತಲ್ವಾ, ಅದರ ಲೆಕ್ಕದಲ್ಲಿ ಇವತ್ತಿದ್ದು ತಂಬಿಲ. ವರ್ಷದ್ದು ಮೇಯಲ್ಲಿ ಇದೆ, ಬಟ್ ಇದು ಕೋಳಿ ಸ್ವಲ್ಪ ಕಡಿಮೆನೆ ಅದಕ್ಕೆ ಕಂಪೇರ್ ಮಾಡಿದ್ರೆ. ನೋಡಿ, ಇವಾಗ ಕ್ಲೀನ್ ಮಾಡ್ತಿದ್ದಾರೆ ಎಲ್ರು. ಇವ- ಇವಳಿಗೆ ನೋಡಿ ಎಷ್ಟು ಇಂಟ್ರೆಸ್ಟ್. ಅದು ಯಾ- ಯಾರ ಇನ್ನೋನು ಅದು ಯಾರ ತೆಗ್ದಿಟ್ಟದ್ದೆಲ್ಲ. ಆ, ಇವಾಗ ಇದನ್ನು ಇವಳು ಶೋ ಮಾಡ್ತಿದ್ದಾಳೆ ಇಟ್ಕೊಂಡು ಅಷ್ಟೇ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಕ್ಲೀನ್ ಮಾಡಿದ್ದಾರೆ, ಎಷ್ಟು ಚಂದ.
ಏಳುಗೊಳ್ಳಿಂದಲೇ ಮತ್ತೆ ಬೆಚ್ಚದುಲ್ಲ. ಅವ ಐಟ್ ಬರೋಡತ್ತ.
ಆ ವಿಡಿಯೋಗೂ ವಿಡಿಯೋಗೂ ಸಲ ಅದು ಶೋ ಮಲ್ತೊಂದುಲ್ಲ.
ತುಲೆ ಇಂಚ.
ಬನ್ಯ ಕೇಂಡು ನಾನು ಯಾನ್ ಪನ್ಪೆ ಇಜಿಂದೆಲ್ಲ ಪನ್ಪೆನ್.
ಬರ ಬರ ಇಂಚ.
ಯಾರು ಮಂದಿಲ್ಲ ಕೂರ್ತಿನಾರ.
ಈ ಸಲ ತುಂಬಾ ಕಡಿಮೆ ಜನ ಇದ್ದಾರೆ. ಅಂದ್ರೆ ನಿನ್ನೆ ಕೋಲಲ್ಲ, ತುಂಬಾ ತುಂಬಾ ಜನ ನಿದ್ದೆಯಲ್ಲಿ ಇರ್ಬೋದು. ಸೊ ಅದಕ್ಕೋಸ್ಕರ ಬರ್ಲಿಲ್ಲ. ಅಂದ್ರೆ ವರ್ಷದಲ್ಲಲ್ಲ, ವರ್ಷದಾದ್ರೆ ಬರ್ತಿದ್ರು. ಮೇಯಲ್ಲಿ ಇದೆ ವರ್ಷದ್ದು. ಸೊ ತುಂಬಾ ಕಡಿಮೆ ಜನ ಇದ್ದಾರೆ.
ಓಯ್, ಕೋರಿ ಕೊರ್ಲಿ.
ಅಂದ್ರೆ ಇದು ಬಿಸಿ ನೀರಿಗೆ ಹಾಕಿ ಅದದ್ದು ಆ ಬಿಸಿ ನೀರಿಗೆ ಹಾಕಿ ಅದನ್ನು ಕ್ಲೀನ್ ಮಾಡುದು. ಇಲ್ಲದ್ರೆ ತುಂಬಾ ಟೈಮ್ ತಗೊಳುತ್ತೆ ಅಲ್ವಾ? ಸೊ ಬಿಸಿ ನೀರಿಗೆ ಹಾಕಿದ್ರೆ ಆ, ತುಂಬಾ ಫಾಸ್ಟ್ ಆಗಿ ಆಗತ್ತೆ ಅಂತ. ಸೊ ಹಾಗೆ.
ಅದು ಜೋಲಿ ಜರ ಇಲ್ಲ ಅಲ್ಲಿ.
ರೀಲ್ಸ್ डालेगा कल. चिकन चिकन मेरे धन से निकले आज चिकन कुकुडुकु.
ಕೋರಿನ ಉಂತ ಅಂತ ಸೊಲ್ಲೊಂದುಲ್ಲೇರು. ಶೀ ಏ ಅವು ಎಂಚ ತೋಜಿನ ಗೊತ್ತುನಾ? ನಿನ್ನ ನಿನ್ನ ಅವು.
ಮಾಡೆಲ್ ಉಂತಿಲ್ಲ ಕಾತನೊಂಜಿ.
ಮಾಡೆಲ್ ಲೆಕ್ಕ ತೋಜುಂಡು ಅವು.
ಆರ್ನ ಕೋರಿ.
ಕೋರಿ.
ಒಂಜಿ ಕಾರ್ತುಲು ಇಂಚ ಉಂಡ ಕೋರಿದ.
ಸವಿತಕ್ಕನ.
ಶಿವಣ್ಣ ಈ ಜನತೆ, ಶಿವಣ್ಣ ಈ ಜನತೆ. ಲಕ್ಲೆ ಲಕ್ಲೆ ಹೀರೋಯಿನ್ ಬರ್ತೀರ.
ಕೋರಿ ಕೊಣದತ್ತೆ ನಾವೇನಂತೆ ಸೂಟು ಮಾಡುದು ಕಂಚವಡು.
ಸುಡ್ಬೇಕು ಸುಡ್ಬೇಕು ಸುಡುದು.
ಈಗ ಸ್ವಲ್ಪ ಇದೆಲ್ಲ ಅದ್ರದ್ದು ಸುವಿ ಎಲ್ಲ ತೆಗ್ದಾಯ್ತು. ಅದನ್ನ ಈಗ ಬೆಂಕಿಗೆ ಹಚ್ಚಿ ಅದರದ್ದೆಲ್ಲ ಇದು ತೆಗಿಬೇಕು, ಸುಡ್ಬೇಕು.
ಬುಕ್ಕ ಬುಕ್ಕ ಅದರ ಬುಕ್ಕ ಚಂದ ಮಾಡಿ ಕ್ಲೀನ್ ಮಾಡ್ಬೇಕು.
ರೆಕ್ಕೆ. ಆಮೇಲೆ ಅದನ್ನು ಚೆನ್ನಾಗಿ ಇದು ಅದರ ಒಳಗಿದ್ದು ಎಲ್ಲ ತೆಗೆದು ಟಕ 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 ಅಂತ ಮಟನ್ ಮಾಡಬೇಕು. ಆಮೇಲೆ ಏನ ಪುಳಿ ಮುಂಚಿಯಲ್ಲಿ ಫ್ರೈ ಮಾಡಬೇಕು.
ತಲೆಯ ಮೇಲೆ ಇಡುದು.
ಕನ್ನಡ ಏನು ಟೀಚರ್ ಕಲ್ಪದ್ರೆ ನಿಕ್ಲೆಗ್?
ಚಿಕನ್ ಚಿಕನ್ ಮಟನ್ ಮಲ್ಪಿನ ಎಂಚ?
ಈ ಬೆಸ್ಟ್
ಕುಕ್ಕರೆ ಕುಕ್ಕರೆ ಕೂ ಕೂರೆ ಕುಕ್ಕರೆ ಕೂ.
क्या करता है? ये चिकन को फ्राई करने का है। बेंगलोर में बैंगलोर बांग्ला से तो तंदूर चिकन बनाते हैं। आ जाओ सब लोग।
ತಂದೂರಿ ತಂದೂರಿ.
ತೊಂದೂರು ಬೆಂದೂರ್ದು ತುಲೆ ಮೇರು ಬಾರಿ ಬೇಲೆ ಮಂತೊಂದುಲ್ಲೇರು ಪೂರ ಪ್ಯಾಂಟ್ ತುಲೆ ಮಿತ್ತು ಮುಟ್ಟ ಬತ್ತುಂಡ ಅರ್ನ. ಬಕ ಮೇರು ನಮ್ಮನ ಹೀರೋಯಿನಿ ಫೋನ್ ತುಲ್ಲುಲಿತ್ತೆ. ತುಲೆ ಇಂಚ ಬೇಲೆಟ್ ಇಂಚ ಬೋಡು ಮೇರ್ನ ತುಲೆ ಏತು ಶೋಕಂಡ್ ಇನಿತ ಜೋಕುಲೆಗ್ ಆ ಪೂಜಾ ಪೂರ ಖಾಲಿ ಇನಿತ ಜೋಕುಲೆ ಖಾಲಿ ವಿಡಿಯೋ ಗಾತ್ರ ಮನ್ಪುನುಂಡು.
ಕನ್ನಡದಲ್ಲಿ ಮಾತಾಡಿ ಮಾರ್ರೆ.
ಏರೋ.
ತುಳು ಅಲ್ಲ ಇದು.
ಅವು
ಕನ್ನಡ. ಕನ್ನಡದಲ್ಲಿ ಮಾತಾಡಿ.
ಬನ ಇನಿತ ಪೊಂಜೋಕುಲೆಗ್ ಇಂಚಿನ ಅಕಲ್ ಒಂಜಿ ಜೋಕುಲು ಆಪೇರು ಅಕಲ್ ಜೋಕುಲು ಬತ್ತಂದು ಕುಲೋನು ಮಗತುಲೆ.
ನೋಡಿ, ಕನ್ನಡದಲ್ಲಿ ಮಾತಾಡಿ ಸ್ವಾಮಿ. ಕನ್ನಡ ವ್ಯೂವರ್ಸ್ ಅಲ್ವಾ?
उसको क्लीन करने का दिखा दो, क्लीन करने का।
ಇಂಚಿನ ಮರ ಈ ಪೆಟ್.
ಏಯ್ ಶೇ.
है ना सत्य। हाँ, मूडचा आहे ना वहिनीचा।
प्रज्ञा का देखा तो थोड़ा मतलब ऐसा बता के करती है ना, थोड़ा अच्छा लगता है। कन्नड़ा भी आता
मैं भी घूमता दो आदमी ए
रख ले रख ले। नहीं नहीं नहीं,
कन्नड़ा में बोलती है ना कि हाँ ये देखो
मैं
पावरफुल मैन।
ये ऐसा है।
कोरी कर ले, कोरी कर ले, बोले।
ಇಲ್ಲಿ ನನ್ನ ಹಸ್ಬೆಂಡ್ ಶೋ ಅಪ್ ಮಾಡ್ತಿದ್ದಾರೆ ನೋಡಿ.
ऐसा बोलती है।
ಆ ನೋಡಿ, ಅದನ್ನು ಅವರಿಗೆ ಅದರ ವಜನ ಎತ್ಕೊಳ್ಳಿಕ್ಕೆ ಆಗಲ್ಲ, ಆದ್ರೂ ಕೂಡ ಶೋ ಅಪ್ ಮಾಡ್ತಿದ್ದಾರೆ.
आहे आणि हे
ಅಷ್ಟು ವೇಟ್ ಇದೆ ನೋಡಿ. ನೋಡಿ ಅವ್ರ ಎಕ್ಸ್ಪ್ರೆಷನ್ ನೋಡಿ ಇವಾಗ,
चला आपला
ये नहीं होते एक आदमी को दो दो
ನೋಡಿ ನೋಡಿ. ಆ ಇವಾಗ ಎರಡು ಜನ ಬಂದ್ರು, ಎರಡು ಜನ ಬಂದ್ರು.
आप पकड़
ಅಂದ್ರೆ ಇದು ವಿಡಿಯೋಗೋಸ್ಕರನೇ ಮಾಡುದಾಯ್ತಾ, ಮತ್ತೇನಿಲ್ಲ.
नहीं होते हो।
ಆಯ್ತಾ, ಒಂದಾಯ್ತು ಒಂದಾಯ್ತು. ಕೈ ಕೊಟ್ಟು ಓಡಿ ಹೋದ ಅವನು. ಫಿಶ್ ಫ್ರೈಗೆ ನೋಡಿ ಇಲ್ಲಿ ಮಸಾಲೆ ಹಾಕಿಟ್ಟಿದ್ದಾರೆ. ಇಲ್ಲಾಂದ್ರೆ ಫಿಶ್ ಅದು ಪುಲಿ ಮುಂಚಿ ಮಾಡ್ತಿದ್ರು ಇಯರ್ಲಿ, ಬಟ್ ಈ ವರ್ಷದಲ್ಲಿ ಚಿಕನ್ ಸಾರಿ ಫಿಶ್ ಫ್ರೈ ಮಾಡ್ತಿದ್ದಾರೆ. ಮ್ಯಾರಿನೇಟ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಇವಾಗ ಚಿಕನ್ ಸಾರಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ ಮಸಾಲೆ ಎಲ್ಲ. ಇನ್ನು ಚಿಕನ್ ತಕೊಂಡ್ ಬಂದಿದ್ದಕ್ಕೆ ಹಾಕಿದ್ರೆ ಆಯ್ತು. ಅಂದ್ರೆ ಕೋರ್ ರೊಟ್ಟಿಗೆ. ಅದು ನಾನು ಫಸ್ಟ್ ತೋರಿಸಿದ್ದೆಲ್ಲ ಅದು ಸುಕ್ಕಗೆ. ನೋಡಿ, ಇದು ಸುಕ್ಕ ಮಾಡ್ಲಿಕ್ಕೆ ಇವಾಗ.
ಹಾಯ್, ಹಲೋ, ನಮಸ್ತೆ. ಚಿಕನ್ ಚಿಕನ್ ಆಗ ಬೇಯಿಸಿದ್ದು ರೆಡಿ ಆಯ್ತು ನೋಡಿ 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 ನೋಡಿ, ಈಗ ರೆಡಿ ಬಂತು ಬಂತು ನೋಡಿ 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 ನೋಡಿ
ನೋಡಿ ಇವಾಗ ಹಾಕ್ತಿದ್ದಾರೆ.
ಓ
हाँ हाँ अभी घुमाना। हाँ ये ये काम इसको बोलते काम।
ಈ ಈ ಡ್ರೆಸ್ ಬಾರ್ದೆ, ಈ ಡ್ರೆಸ್ ಬಾರ್,
कोई
अलिबागचं पण सांगतोय, सुकी मच्छी ग्रेव्ही आणि भाकरी एक नंबर टेस्ट असते ना.
ಈ ಡ್ರೆಸ್ ಬಾರ್ದು ಜತ ಲಾಗ್ತದೆ. ಹಾ ಹಾ
हाँ निकले ड्रेस मारना ड्रेस।
ಇದು ಆ ಇದು ಥರ್ಡ್ ರೌಂಡ್ ಇದ್ದು.
ಕೋಳಿ ಮಾಡಿ ಆದ ನಂತರ ಉಳಿದ ಭಾಗ ನೋಡಿ,
ಆ ಇದು ಎಲ್ಲ ಅದ್ರದ್ದು ವೇಸ್ಟೇಜ್ ಅಲ್ಲ ಇದು, ಇದು ಸಾಂಬ
ವೇಸ್ಟೇಜ್ ಪೀಸ್. ಆಯ್ತು ತಿನ್ಲಿಕ್ಕೆ.
ಕಲೇಜಿ ಕಲೇಜಿ ಪೊಟ್ಟ
ಇದು ಸಾರಿಗೆ ಹಾಕ್ಲಿಕ್ಕೆ,
ಕಲೇಜಿ.
ಲಿವರ್ ಲಿವರ್ ಕಲೆಜ ಮತ್ತೆ ಕಾಲು ವಾ ವಾ
ಸಾರಿಗೆ ಹಾಕ್ಲಿಕ್ಕೆ, ಸಾರಿಗೆ ಹಾಕ್ಲಿಕ್ಕೆ. ಆ ಲಿವರ್, ಕಲೇಜ, ಪೊಟ್ಟ, ವಾ ವಾ ಅಂಡ್ ಸ್ಕಿನ್.
ಸ್ಕಿನ್.
ಇದು ಕೋಳಿ ಸಾರಿಗೆ, ಕೋಳಿ ಸಾರು.
ಕೋಳಿ ಸಾರ ಇದು.
ಆ ಕೋಳಿ ಸಾರು ಮಾಡ್ಲಿಕ್ಕೆ ಫಸ್ಟ್ಗೆ ನಾವು ಇದನ್ನು ಬಾಯ್ಲ್ ಮಾಡಬೇಕು. ಇದಂದ್ರೆ ನಮ್ಮ ಊರಿನ ಕೋಳಿ ಅಲ್ಲ, ಅದು ಬೇಯುದಿಲ್ಲ, ಅದಕ್ಕೆ ಸಪರೇಟ್ ಬೇಯಿಸುದು. ಅದರಲ್ಲಿ ಡೈರೆಕ್ಟ್ ಹಾಕ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಅದಕ್ಕೆ ಏನು ಏನೇನು ಹಾಕಬೇಕು?
ಅದಕ್ಕೆ ನಾವು ಉಪ್ಪು ಉಪ್ಪು, ಮಂಜೊಳ್ಳ ಪುಡಿ,
ಮತ್ತೆ
ಅರಶಿನ ಪೌಡರ್.
ಹಾ ಅರಶಿನ ಪುಡಿ,
ಎಂತ ಮಾತಾಡ್ತೀರಿ ಮರ? ನೀವು ಎಂತ ಯಾವ ಹೋಟೆಲಲ್ಲಿ ಇರುದು ನೀವು?
ಹಾ ಉಪ್ಪು, ಅರಿಶಿನ ಪುಡಿ, ಮತ್ತೆ
ಗೋಲ್ಡ್ ಗೋಲ್ಡ್ ಪಿಂಚ್ ಇಂಟರ್ನ್ಯಾಷನಲ್ ಅಲ್ಲಿ ಫೇಮಸ್ ಹೋಟೆಲ್.
ಅಂದ್ರೆ ಅವರೆಲ್ಲ ಇಂಗ್ಲಿಷ್ ಅಲ್ಲಿ ಟರ್ಮರಿಕ್ ಅಂತ ಹೇಳುದು, ಅದು ಕನ್ನಡದಲ್ಲಿ ಎಲ್ಲ ಬರಲ್ಲ ಅವರಿಗೆ.
ಮಾತಾಡುದು ನೀವು ಇದುವಾ? ಇಂಗ್ಲೀಷ್ ಮಾತಾಡುವ, ಸಾರಿ.
ಹಾ, ಗೋಲ್ಡ್ ಫಿಂಚ್ ಅಲ್ಲಿ ಕುಕ್ ಅಲ್ವಾ? ಹಾ,
ಇದೆಂತ ಮಾಡ್ತೀರಿ?
ಮತ್ತೆ ಇದೆಂತ ಗ್ರೇವಿಯಾ?
ಅದು ಕೋಳಿ ಸಾರು ಅದಕ್ಕೆ.
ಗ್ರೇವಿಯಾ? ಹಾ, ಇದು ಗ್ರೇವಿ ಗ್ರೇವಿ.
ಏನು ರೊಟ್ಟಿ ಉಂಟಾ ನಿಮ್ದು?
ಮತ್ತೆ ರೊಟ್ಟಿ ಇಲ್ವಾ?
ದಕ್ಷಿಣ ಕನ್ನಡದ ರೊಟ್ಟಿ ಅಂದ್ರೆ ಭಾಳ ಇಷ್ಟ ನಮಗೆ.
ಎಲ್ಲಿದ್ದು?
ದಕ್ಷಿಣ ಕನ್ನಡ.
ದಕ್ಷಿಣ ಮಂಗಳೂರು ಕೋಳಿ, ಕೋಳಿ ರೊಟ್ಟಿ, ಮಂಗಳೂರು ಕೋಳಿ ರೊಟ್ಟಿ.
ದಕ್ಷಿಣ ಕನ್ನಡ, ಮಂಗಳೂರು ಮಂಗಳೂರು ಮಂಗಳೂರು.
ಉಡುಪಿಯಲ್ಲಿ ಇಲ್ಲ, ಉಡುಪಿದು ಪ್ರಯೋಜನ ಇಲ್ಲ, ಉಡುಪಿದು ಪ್ರಯೋಜನ ಇಲ್ಲ.
ಆ ಉಡು ಆ ಏ ಆ ಥರ ಹೇಳ್ಬೇಡಿ, ಉಡುಪಿಯವರಿಗೆ ಫೀಲ್ ಆಗ್ಬೋದು ಪಾಪ. ಯಾರಿದ್ದಾರೆ ಇಲ್ಲಿ ಉಡುಪಿಯವರು?
ಉಡುಪಿಯವರು ಇವರು ಉಡುಪಿಯವರಲ್ಲ.
ಅಲ್ಲ ನೆಕ್ ಬರ್ಲೆ ಕ್ಯಾಮರಾ ಕ್ಯಾಮರಾ ಬರ್ತಾನೆ.
ಇಂಜಿದ್ರೆ ಇಂಜಿದ್ರೆ ಇಂಜಿದ್ರೆ
ಚೂರು ಇಂಚು ಬಲೆ. ಆ ಇದು ಪೊಟ್ಟ ಕಲೇಜಿ ಎಲ್ಲ, ಅಂದ್ರೆ ಇದು
ಹೊಟ್ಟೆಂಕ ಹೊಟ್ಟೆಂಕ
ಇದು ಗೋಲ್ಡ್ ಫಿಂಚ್ ಸ್ಟೈಲ್ ಅಲ್ಲಿ ಮಾಡುದು.
हमारा गोल्ड बेंच का
हाँ, गोल्ड पिंच है.
गोल्ड बेंच में खाना
ಕನ್ನಡ नहीं है वो, ಇಂಗ್ಲಿಷ್ ಹಿಂದಿ ಆತೆ.
वो हिंदी भी नहीं,
ಮಿಸ್ ಕರೋ, ಮಿಸ್ ಕರೋ, ಮಿಸ್ ಕರೋ.
ಏ ಎಂಕ್ ಒಂಜಿ ಡೌಟ್, ನಿಕುಲ್ ದಾಗಿ ಹಿಂದಿ ಇಂಗ್ಲಿಷ್ ಪಾತೆರ್ ಬೇರೆ, ಕನ್ನಡ ಅಂಡಲ ಪಾತೆರ್ರೆ ಮಾರ್ರೆ.
ಕನ್ನಡ ಬರುವುದಿಲ್ಲ ನಮ್ಮ ಗೋಲ್ಡ್ ಪಿಂಚೆಯವರಿಗೆ.
ಕೋಲುಂಡ ಕೋಲುಂಡ ಕೋಲು.
ನೀನು
ಕೋಲು.
ಹಾ, ರೊಟ್ಟಿ ರೊಟ್ಟಿ
ಗಲ್ಚಟ್ ಗಲ್ಚಟ್ ರೊಟ್ಟಿ ರೊಟ್ಟಿ ಅಂತಾರೆ ನಮ್ಮೂರಲ್ಲಿ ಕೋಲ ಭೂತಗಳಿಗೆ.
ಅಂದ್ರೆ ಇದು ರೈಸ್, ಇದು ನಾವೇ ಮನೆಯಲ್ಲಿ ಮಾಡುದು. ಇದು ಆ, ಇದು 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 ನಾವು ಮನೆಯಲ್ಲಿ ಮಾಡುದು ರೊಟ್ಟಿ.
ಇದು ಅಂಗ್-
ಇದು ಅಂಗಡಿದ್ದು. ಹಾ, ಇದು ಫ್ಯಾಕ್ಟ್ರಿದ್ದು. ಓಕೆ ಗೈಸ್, ಇಲ್ಲಿಗೆ ನಾನು ನನ್ನ ತಂಬಿಲದ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ಕೂಡ ಇಷ್ಟ ಆಗಿರ್ಬೋದಂತ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಜೊತೆ ಶೇರ್ ಮಾಡಿ. See you all in my next video. ಅಲ್ಲಿವರೆಗೆ ನಿಮಗೆ take care, bye, thank you for the watching.